ಸಿನಿಮಾ ಥಿಯೇಟ್ರಿಗೆ ಹೋಗಿ ಕೂತ್ಕೊಂಡ್ರೆ ಇಂಟರ್ವಲ್ ಬಂತು ಅಂದ್ರೆ ಪಾಪ್ಕಾರ್ನ್ ತಿನ್ನೋ ಹೊತ್ತು, ಸ್ವಲ್ಪ ಹೊರಗಡೆ ಸುತ್ತೋ ಸಮಯ ಅನ್ನೋ ರೀತಿ ಇಷ್ಟ ಆಗ್ತಾ ಇತ್ತು. ಅಷ್ಟೇ ಅಲ್ಲ, ಒಂದು ಸಿನಿಮಾಗೆ, ಒಬ್ಬ ನಿರ್ದೇಶಕನಿಗೆ, ಒಂದು ಸಿನಿ ತಂಡಕ್ಕೆ ಇಂಟರ್ವಲ್ ಅನ್ನೋದು ಎಷ್ಟು ದೊಡ್ಡ ಅಂಶ ಆಗತ್ತೆ, ಪ್ರಮುಖವಾಗತ್ತೆ ಅನ್ನೋದಕ್ಕೆ ಇಡೀ ಸಿನಿಮಾವನ್ನ ಒಂದು ತಿರುವಿನತ್ತ ತೆಗೆದುಕೊಂಡು ಹೋಗುವಂಥದ್ದೇ ಇಂಟರ್ವಲ್. ಅಂತಹ ಇಂಟರ್ವಲ್ ಸಿನಿಮಾ ಇವತ್ತು 25 ದಿನಗಳನ್ನ ಪೂರೈಸಿದೆ. ಆ ಸಂಭ್ರಮಕ್ಕಾಗಿ ಇಡೀ ಸಿನಿ ತಂಡ ಆ ಸಂಭ್ರಮವನ್ನ, ಸಂತೋಷವನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಇವತ್ತು ಇಲ್ಲಿದೆ. ಈ ನಿಮ್ಮೆಲ್ರಿಗೂ ಕೂಡ ಮೊದಲಿಗೆ ಮಾಧ್ಯಮದವರ ಸಹಕಾರ ಈ ಸಿನಿಮಾ 25 ದಿನಗಳನ್ನ ಪೂರೈಸೋದಕ್ಕೆ ತುಂಬಾ ವಿಶೇಷವಾಗಿರುತ್ತೆ. ನಿಮ್ಮೆಲ್ಲರ ಸಹಕಾರದಿಂದನೂ ಕೂಡ ಜನ ಸಿನಿಮಾದತ್ತ ಅಥವಾ ಥಿಯೇಟರ್ನತ್ತ ಬರೋಕೆ ಸಾಧ್ಯ. ಹಾಗಾಗಿ ನಿಮ್ಮೆಲ್ರಿಗೂ ಸಿನಿ ತಂಡದ ಪರವಾಗಿ thank you so much ಹೇಳ್ತಾ ನಿಮ್ಮೆಲ್ರಿಗೂ ಮೊದಲಿಗೆ ಸ್ವಾಗತವನ್ನ ಬಯಸ್ತೇವೆ. ಫ್ರೇಮ್ ನಿಮ್ದೀಗ.
ಕುತ್ಕೊಂಡೆ ಮಾತಾಡ್ಬೋದಾ? Okay, thank you. ಎಲ್ರಿಗೂ ನಮಸ್ಕಾರ. ಇಂಟರ್ವೆಲ್ ಸಿನಿಮಾ ಬಗ್ಗೆ ಭಾಳ ತುಂಬ ಅಂದರೆ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಾಗಲಿ, ಹೊರಗಡೆ ಎಲ್ಲರೂ ಹೋದಾಗಲಿ, ಅಂದರೆ ಅಷ್ಟು ಯೂಶುವಲಿ ಏನಾಗುತ್ತೆ, ಒಂದು ಸಿನಿಮಾ ಎಷ್ಟೇ ಎಲ್ಲ ಶ್ರಮ ಹಾಕಿ ಚೆನ್ನಾಗಿ ಮಾಡಿದ್ರು ಮಾರ್ಕೆಟಿಂಗಲ್ಲಿ ಮತ್ತು ಜನರಿಗೆ ತಲುಪಿಸೋ ವಿಷಯದಲ್ಲಿ ಸ್ವಲ್ಪ ಅದು ಗೊತ್ತಾಗಲ್ವೋ ಅಥವಾ ಅದ್ರ ಬಗ್ಗೆ ನಾಲೆಡ್ಜ್ ಇರೋದಿಲ್ವೋ ಫೇಲ್ ಆಗ್ತಾರೆ. ಬಟ್ ಇಂಟರ್ವೆಲ್ ಟೀಮ್ದು ಪ್ಲಸ್ ನನ್ನ ಪ್ರಕಾರ ಮಾರ್ಕೆಟಿಂಗ್ ಅಂತ ಅನ್ಕೊಂತೀನಿ. ಅಂದರೆ ಭಾಳ ಜನಕ್ಕೆ ಒಡೆದು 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 ಅದನ್ನ ತಲುಪಿಸಿದ್ರು ಅದನ್ನ. ಅಂದರೆ ಇವತ್ತು ಆಡಿಯನ್ಸ್ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ಒಂದು 10 ಜನ ಚೆನ್ನಾಗಿದೆ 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 ಅಂತ ಹೇಳಿದ್ರು 11ನೇ ಜನಕ್ಕೆ ವೆಯ್ಟ್ ಮಾಡ್ತಾ ಇರ್ತಾರೆ, ಒಬ್ಬ ಯಾರಾದ್ರೂ ಒಂದು ಸ್ವಲ್ಪ ಏನಾದ್ರು ಹೇಳಲಿ ಅಂತ. ಸೊ ಅಂತ ಒಂದು ನಿಟ್ಟಲ್ಲೂ ಆ ಗ್ಯಾಪನ್ನು ಬಿಡದೆ ಆ ಗ್ಯಾಪ್ನ ಫಿಲ್ ಮಾಡಿದ್ದಾರೆ. ಸೊ ಫಸ್ಟ್ ಮೊದಲನೇದಾಗಿ ಇಷ್ಟು ಒಳ್ಳೆ ಮಾರ್ಕೆಟಿಂಗ್ನ ಡಿಸೈನ್ ಮಾಡಿರೋದಕ್ಕೆ ನಿಮಗೆ ಶುಭಾಶಯಗಳು. ಬಹುಶಃ ನಿಮ್ಮ 25 ದಿವಸ, ಇವತ್ತು 25 ದಿವಸ ಕಾಣೋದು ಆಲ್ಮೋಸ್ಟ್ ಒಂಥರ ಅದು ನಾವು ಆ ಟೈಮಲ್ಲಿ ನಮ್ಗಳಿಗೆಲ್ಲ 100 ಡೇಸು 50 ಡೇಸ್ ಅಂತ ಹೇಳ್ತಾ ಇದ್ವಲ್ಲ, ಆ ಥರ ಒಂದು ಮೈಲ್ಗಲ್ಲಿ ಇದ್ದಂಗೆನೆ. ಯಾಕೆಂದ್ರೆ ಇವತ್ತು ಸಿನಿಮಾದ ಡೈನಮಿಕ್ಸು, ಅದರದ್ದು ರೀಚು ಎಲ್ಲ ತುಂಬ ಚೇಂಜ್ ಆಗ್ಬಿಟ್ಟಿದೆ. So first of all heartly congratulations for 25 days the biggest ಸೆಲೆಬ್ರೇಷನ್ಗೆ heartly congratulations ನಿಮಗೆ, ಎಂಟೈರ್ ಟೀಮ್ಗೆ. ಮತ್ತೆ ಸುಖಿ ಅವರು ಬರೆದಾಗ ಅದೊಂದು ಹೇಳ್ತಾ ಇದ್ರು, ನಮ್ಮ ಕಾಲೇಜ್ ಡೇಸ್ಗಳಲ್ಲಿ ಆದಂಥ ಅವನ್ನೆಲ್ಲ ಡಾಕ್ಯುಮೆಂಟ್ ಮಾಡ್ಕೋತಾ ಇದ್ದೆ ಅಂತ ಹೇಳಿದ್ರು. ಸೊ ಒಬ್ಬ ಬರಹಗಾರ ಯಾವಾಗಲೂ 365 ಡೇಸ್ 24/7 ಅವನೊಂದು ಸಬ್ ಕಾನ್ಶಿಯಸ್ ಮೈಂಡ್ ಯಾವಾಗಲೂ ಓಪನ್ನೇ ಇರುತ್ತೆ. Because ನಿದ್ರೆಯಲ್ಲಿ ಕೂಡ ಏನಾದ್ರು ಒಂದು ಗ್ರಾಸ್ಪ್ ಮಾಡ್ತಾ ಇದ್ರು ಮಾಡ್ತಾ ಇರ್ತಾರೆ. ಸೊ ಆ ಒಂದು ನಿಟ್ಟಲ್ಲಿ ಒಬ್ಬ ಬರಹಗಾರ ಗೆದ್ದಿದ್ದಾನೆ ಅಂತಂದ್ರೆ ಸಿನಿಮಾ ಖಂಡಿತ ಗೆದ್ದೇ ಗೆಲ್ಲುತ್ತೆ ಅಂತ ಅರ್ಥ. ಯಾಕೆಂದ್ರೆ ಬರವಣಿಗೆನೇ ಸಿನಿಮಾ. ಬರವಣಿಗೆ ಅದನ್ನ ಎಷ್ಟು ಚೆನ್ನಾಗಿ ಎಷ್ಟು ಪರಿಪಕ್ವವಾಗಿರುತ್ತೆ ಅದು ಅಷ್ಟು ಎಫೆಕ್ಟಿವ್ ಆಗಿ ನಮ್ಗದು ಸ್ಕ್ರೀನ್ ಮೇಲೆ ಡೈರೆಕ್ಟರ್ ಅದನ್ನ ಇಳಿಸೋದಕ್ಕಾಗೋದಕ್ಕೆ. ಸೊ ಆ ಒಂದು ದೃಷ್ಟಿಯಿಂದ ಅವರು ಅವರ ನೈಜ ಸನ್ನಿವೇಶಗಳು ಬಹುಶಃ ಇದರಲ್ಲಿ ಬಹಳಷ್ಟಿದೆ ಅಂತ ಅನ್ಕೊಂತೀನಿ. ಬಹುಶಃ ಅದಕ್ಕೋಸ್ಕರ ಅಷ್ಟೊಂದು ಜನ ಎಂಜಾಯ್ ಮಾಡಿದ್ದಾರೆ. ಆಮೇಲೆ ಒಳ್ಳೊಳ್ಳೆ ಕ್ರಿಟಿಕ್ಗಳೆಲ್ಲ ಹೇಳ್ತಾ ಇದ್ರು, ಬರವಣಿಗೆ ಮೆರವಣಿಗೆ ತರ ಇದೆ ಅಂತ. ಸೊ ಈ ಥರದ್ದೆಲ್ಲ ನೋಡಿದಾಗ ಖುಷಿ ಆಗುತ್ತೆ. ಯಾಕೆಂತಂದ್ರೆ ನಮ್ಮ ಚಿತ್ರರಂಗಕ್ಕೆ ಬಹಳಷ್ಟು ಅವಶ್ಯಕತೆ ಇರೋದು, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಹಳಷ್ಟು ಈ ಯಂಗ್ ಕಾಲೇಜ್ ಬ್ಯಾಕ್ಡ್ರಾಪ್ ಇಟ್ಕೊಂಡು ಮಾಡಿರುವಂಥ ಸಿನಿಮಾಗಳು ತುಂಬಾ ಬಂದಿದ್ದಾವೆ. ಮತ್ತೆ ಬಹಳ ಚೆನ್ನಾಗಿ ಅದು ಯಶಸ್ವಿ ಕೂಡ ಕಂಡಿದೆ. ಅದ್ರಲ್ಲಿ ನಂದು ಒಂದು ಗೂಗ್ಲಿ ಕೂಡ ಆ ಟೈಮಲ್ಲಿ ಒಂದು ಕಾಲೇಜ್ ಬ್ಯಾಕ್ಡ್ರಾಪ್ ಇಟ್ಕೊಂಡು ಹಲವಾರು ನಮ್ಮ ವೈಯಕ್ತಿಕ ಸನ್ನಿವೇಶಗಳನ್ನೆಲ್ಲ ಇಟ್ಕೊಂಡು ಬರೆದಂಥದ್ದೇ. ಸೊ ಬಹುಶಃ ಅದು ಯಾಕೆ ಅದು ಅಷ್ಟು ಹತ್ರ ಆಗುತ್ತೆ ಅಂತಂದ್ರೆ, ಬಹುಶಃ ಅದು ಎಲ್ಲರ ಜೀವನದಲ್ಲೂ ನಡೆಯುವಂತ ಒಂದಷ್ಟು ಕಾಮನ್ ಪಾಯಿಂಟ್ಗಳು, ಒಂದಷ್ಟು ಕಾಮನ್ ವಿಷಯಗಳಿರುತ್ತೆ. ಅದು ಎಷ್ಟು ಸತಿ ನಿಮಗೆ ನೋಡಿದ್ರು, ಅದು ಎಷ್ಟು ಸತಿ ಬೇರೆ ರೀತಿ ನೋಡಿದ್ರು ನಿಮ್ಗೆ ಅದು ಬೋರ್ ಹೊಡೆಯಲ್ಲ. ಯಾವಾಗ್ಲೂ ಅದೊಂದು ಸಣ್ಣ ಸಂತೋಷ ಮನ್ಸಲ್ಲಿ ಯಾವಾಗ್ಲೂ ಕೊಡುತ್ತೆ. ಅಂತ ಒಂದು ಪ್ರಯತ್ನ ಇಟ್ಕೊಂಡು ಇಂಟರ್ವೆಲ್ ಅನ್ನೋ ಒಂದು ಶೀರ್ಷಿಕೆ ಇಟ್ಕೊಂಡು ಸಕ್ಸಸ್ನ ನೋಡಿದೆ ಈ ತಂಡ. ಈ ತಂಡಕ್ಕೆ ಮೊದಲನೇದಾಗಿ ಶುಭಾಶಯಗಳು, ಡೈರೆಕ್ಟರ್ಗೆ ಶುಭಾಶಯಗಳು. ಯಾಕೆಂತಂದ್ರೆ ಮೊದಲನೇ ಚಿತ್ರಕ್ಕೆ ಬಂಡವಾಳ ಹುಡುಕೋದು, ಅದು ಪಟ್ಟಿರೋ ಪಾಡೆಲ್ಲ ನಾವು ನೋಡಿದೀವಿ, ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀವಿ. ಮತ್ತೆ ನೀವು ನಿಮ್ಮ ಲೈಕ್ ಮೈಂಡೆಡ್ ಮೆಂಟಾಲಿಟಿ, ಒಂದಷ್ಟು ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲ ಸೇರಿ ಮಾಡಿರೋದು ಅಂತಾರೆ. ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ಗೂ ಕನ್ನಡ ಚಿತ್ರರಂಗಕ್ಕೂ ಬಹಳ ಆಗ್ ಬರುತ್ತೆ. ಯಾಕೆಂತಂದ್ರೆ ಹಲವಾರು ಜನ ಈ software engineers who have turn to film industry always successful ಆಗ್ತಾರೆ. ಸೊ I wish ಇನ್ನೊಂದಷ್ಟು ಒಳ್ಳೊಳ್ಳೆ ಚಿತ್ರಗಳು ನಿಮ್ಮ ತಂಡದಿಂದ ಬರಲಿ, ನಿಮ್ಮೆಲ್ಲ ತಾರಾಗಣದಲ್ಲಿ, ನಿಮ್ಮೆಲ್ಲ ತಂತ್ರಜ್ಞ ಒಂದು ತಂಡದಿಂದ ಬರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇದು ಇಂಟರ್ವೆಲ್ ಅಂತ ಏನ್ ಹೇಳ್ತೀವಿ, ಈ ಸಿನಿಮಾದಲ್ಲೂ ಅಷ್ಟೇ, ಇಂಟರ್ವೆಲ್ ಅಂದ್ರೆ ಮಧ್ಯಂತರ ಆದ್ಮೇಲೆ ಸೆಕೆಂಡ್ ಹಾಫ್ ಯಾವಾಗ್ಲೂ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸಖತ್ ಕ್ಯೂರಿಯಸ್ ಆಗಿರುತ್ತೆ, ಸಖತ್ ರೆಬೆಲಿಯಸ್ ಆಗಿರುತ್ತೆ, ತುಂಬಾ ಪೀಕಿಗೆ ತಗೊಂಡೋಗುತ್ತೆ. ಅದೇ ರೀತಿ ನಿಮ್ಮ ಈ ಇಂಟರ್ವೆಲ್ ಆದ್ಮೇಲೆ ನಿಮ್ಮ ಮುಂದಿನ ಬರೋ ಪ್ರಾಜೆಕ್ಟ್ಗಳು ಇನ್ನೂ ಪೀಕಲ್ಲಿ ಇರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು, ಶುಭಾಶಯಗಳು.
Thank you so much, sir.
ಬ್ರದರ್ಗೆ, so Anusuya and Akash. So ನಂದು ಏನಿಲ್ಲ, ಜಾಸ್ತಿ ಏನು ಮಾತಾಡೋಕೆ ಹೋಗಲ್ಲ, ಎರಡು ಮಾತಲ್ಲಿ ಮುಗಿಸೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಪ್ರತಿಯೊಬ್ಬರಿಗೂ ಬ್ಯಾಕ್ಗ್ರೌಂಡ್ ಯಾರು ಅಂತ ಕೇಳಿದಾಗ ಇತ್ತೀಚೆಗೆ ಹೊಸಬ್ರಿಗೆಲ್ಲ, so Puneeth Rajkumar sir, with the blessings of Puneeth Rajkumar sir. So ನಮಗೆ ಬ್ಲೆಸ್ಸಿಂಗ್ಸು ಪ್ರತಿಯೊಂದು ಕಡೆನೂ ಸಿಕ್ಕೈತೆ ಅವ್ರದ್ದು. ನಮಗೆ ಟ್ರೈಲರ್ಗಂತ ಬಂದಾಗ ಅಥವಾ ಸ್ಕ್ರಿಪ್ಟ್ ಮಾಡಿದಾಗ ಪ್ರತಿಯೊಂದು ಕಡೆನೂ ಹೋದಾಗೂ ನಾವು ಬ್ಲೆಸ್ಸಿಂಗ್ಸ್ ತೊಗೊಂಡಿದ್ದೀವಿ. ಸೊ ಟ್ರೈಲರ್ ಅಂತ ಬಂದಾಗ ನಮಗೆ ಮುರಳಿ ಸರ್ ಅವರು ಟ್ರೈಲರ್ ರಿಲೀಸ್ ಮಾಡ್ಕೊಂಡು ಕೊಟ್ಟರು. ಮತ್ತು ಕೊನೆ ಸಾಂಗು ರಿಲೀಸ್ ಮಾಡಬೇಕು ಅಂತ ಬಂದಾಗ ಅಶ್ವಿನಿ ಮ್ಯಾಮು ಅಪ್ರೋಚ್ ಮಾಡಿದ್ದಕ್ಕೆ ರಿಲೀಸ್ ಮಾಡ್ಕೊಂಡು ಕೊಟ್ಟರು. ಸೊ ಪ್ರತಿಯೊಂದು ಕಡೆನೂ ನಮಗೆ ಪುನೀತ್ ರಾಜ್ಕುಮಾರ್ ಸರ್ದು ಒಂಥರ ಬ್ಲೆಸ್ಸಿಂಗ್ಸು ಯಾವಾಗಲೂ ಇದೆ. ಸೊ ನಾನು ಹೇಳೋದೊಂದೇ, ಸೊ ಪ್ರತಿಯೊಬ್ಬರು ಟ್ರೈ ಮಾಡಿದ್ರೆ ಇದು ಹಾಗೆ ಆಗುತ್ತೆ. ಸೊ ಸಿನಿಮಾನ ಪ್ರತಿಯೊಬ್ಬರು ಪ್ರೀತಿಸಿದ್ರ, ಜನರು, ಪ್ರೇಕ್ಷಕರು 25 ದಿನದವರೆಗೂ ರೀಚ್ ಮಾಡಿಸಿದ್ರ. ಸೊ ನನ್ನ ಪ್ರತಿಯೊಂದ್ರ ಕಡೆನೂ ಕೃತಜ್ಞತೆ ಇರುತ್ತೆ. So thanks everybody.
ನಿಮ್ಮ ಮಾತುಗಳು ಸರ್.
ಎಲ್ರಿಗೂ ನಮಸ್ತೆ. ಸುಖಿ ಅಂತ ಹೇಳಿ. ಅದೇ cinema success meet, okay, success meet ಹೌದು. ಇದು ಯಾವ ಥರ ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಕೊಟ್ಟಿದೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಫಿನಾನ್ಷಿಯಲಿಗಿಂತ ಮೆಂಟಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನಮಗೆ ಈ ಸಿನಿಮಾಯಿಂದ. ನನಗೆ ಮೆಂಟಲಿ ತುಂಬ ಜನ ನನ್ನ ಸಿನಿಮಾ ಅಷ್ಟು ಜನ ನೋಡಿದ್ದಾರೆ, ಇಷ್ಟು ಜನ ನೋಡಿದ್ದಾರೆ, ಅದು ನನಗೆ ಗೊತ್ತಿಲ್ಲ. ಸೊ ಸಿನಿಮಾ ಒಂದು 20ರಿಂದ 22 ಸಾವಿರ ಜನ ನೋಡಿರ್ಬೋದು ನಮ್ಮ ಮತ್ತು ಡಿಸ್ಟ್ರಿಬ್ಯೂಟರ್ ನಮ್ಮ ಒಂದು ಇದ್ರ ಪ್ರಕಾರ, ಏನು ಸೇಲ್ ಆಗಿದೆ ಅನ್ನೋದ್ರ ಪ್ರಕಾರ 20ರಿಂದ 25 ಸಾವಿರ ಜನ ನೋಡಿರ್ಬೋದು. ಅಷ್ಟು ಜನದಲ್ಲಿ ನನಗೆ 10 ಔಟ್ ಆಫ್ 9 ಮೆಂಬರ್ಸ್ ತುಂಬ ಖುಷಿಯಾಗಿ ಆಚೆ ಬಂದಿದ್ದಾರೆ, ಸಿನಿಮಾನ ಎಂಜಾಯ್ ಮಾಡಿದ್ರು. ಅದು ಮೊದಲನೇ ಖುಷಿ ಅಂತ ವಿಷಯ. ನಾನು ಅದರಲ್ಲಿ ಸಕ್ಸಸ್ ಆಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎರಡನೇದು, ನಾನು ಪ್ರೆಸ್ಸು ಮೀಡಿಯಾ ಅಂತ ಅಂದರೆ ದಯವಿಟ್ಟು ಇದೊಂದು ನಾನು ಹೇಳಲೇಬೇಕಿತ್ತು. ಎಲ್ರಿಗೂ ಒಂಥರ ನಾವು ಹೊಸ ಹುಡುಗರಲ್ವಾ, ಮನೇಲಿ ಕೂತ್ಕೊಂಡು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಅದು ಇದು ನೋಡಿಕೊಂಡು ಏನೋ ಅಂದ್ಕೊಂಡ್ಬಿಟ್ಟಿರ್ತೀವಿ, ಏನೋ ಸಿಗಾಕ್ಸ್ತಾರೆ, ಇನ್ನೊಂದೇನೋ ಮಾಡ್ತಾರೆ. ನನಗೆ ದಯವಿಟ್ಟು ನಿಮ್ಮಿಂದ ನನಗೆ ನೆಕ್ಸ್ಟ್ ಲೆವೆಲ್ ಹೆಲ್ಪ್ ಆಗಿದ್ದು, ನೆಕ್ಸ್ಟ್ ಲೆವೆಲ್ದು ಪ್ರತಿಯೊಂದು ರೀತಿನಲ್ಲೂ ತುಂಬ ಹೆಲ್ಪ್ ಮಾಡಿದ್ರ. ಒಂದೊಂದು ರೈಟಿಂಗ್ನು ನಾನು ಓದಿದ್ದೀನಿ ಎಲ್ಲದು. ಬರೆಯೋದು ಎಷ್ಟು ಕಷ್ಟ ಅನ್ನೋದು ನನಗೆ ಗೊತ್ತಿದೆ. ಒಂದಷ್ಟು ಈಗೇನೋ ಯೋಚನೆ ಮಾಡೋದು ತುಂಬ ಈಸಿ, ಅದನ್ನ ರೈಟಿಂಗಲ್ಲಿ ತೊಗೊಂಬರೋದು ಕಷ್ಟ ಇದೆ. ಸಿನಿಮಾ ಬಂದು ನೋಡಿದ್ರ ಫಸ್ಟು ನೋಡಿರೋದನ್ನ ಪೇಜ್ಗಟ್ಟಲೆ ಬರ್ದ್ರ, ಅದಕ್ಕೂ ನಾನು ಟ್ಯಾಗ್ ಲೈನ್ ಕೊಟ್ಟಿದ್ದೀರಾ ನೀವು, ಆ ಟ್ಯಾಗ್ ಲೈನ್ಗಳನ್ನ ಎಲ್ಲದೂ ಕೂಡ ನಾನು ಫೋಟೋ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟು ಚೆನ್ನಾಗಿ ಕೊಟ್ರ, ನಿಮ್ಮಿಂದ ದೊಡ್ಡ ಹೆಲ್ಪ್ ಆಯಿತು ನಮಗೆ. ಅದು ಎಷ್ಟು thanks ಹೇಳಿದ್ರು ಸಾಲಲ್ಲ. ಅದಕ್ಕೆ thanks to press and media. ನಾನು ಪ್ರೆಸ್ ಅವ್ರಿಗೆ ಒಂದು thanks ಹೇಳಲೇಬೇಕಿತ್ತು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದು. ಆ್ಯಂಡ್ then ನಮಗೆ ಸಿನಿಮಾ ಸ್ಟಾರ್ಟಿಂಗಿಂದ ಒಂದಷ್ಟು ಸ್ಟಾರ್ಸ್ಗಳು ಹೆಲ್ಪ್ ಮಾಡಿದ್ರು. ಎಸ್ಪೆಷಲಿ ನಮ್ಮ ಟೈಟಲ್ ಲಾಂಚ್ ಮಾಡಿಕೊಟ್ಟಿದ್ದು ವಿನಯ್ ರಾಜ್ಕುಮಾರ್ ಅವರು, then Murali sir trailer launch ಮಾಡಿಕೊಟ್ರು, ಅಶ್ವಿನಿ ಮೇಡಮ್ಮು ಒಂದು ಸಾಂಗ್ ಲಾಂಚ್ ಮಾಡಿಕೊಟ್ರು, ಆ್ಯಂಡ್ ಧ್ರುವ ಸರು ಸಿನಿಮಾ ವಿಶ್ ಮಾಡಿದ್ರು. ಇವಾಗ ಪವನ್ ಒಡೆಯರ್ ಸರ್ ಬಂದಿದ್ದಾರೆ. ಪವನ್ ಒಡೆಯರ್ ಸರ್ ಬಗ್ಗೆ ಒಂದು ಎರಡು ಮಾತು ಹೇಳಬೇಕು ನಾನು. ಏನಂತ ಹೇಳಿದ್ರೆ, ಕನ್ನಡ ಇಂಡಸ್ಟ್ರಿ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಯ್ತು. ಯಾವುದು ಪ್ಯಾನ್ ಇಂಡಿಯಾ ಸಿನಿಮಾಗಳೆಲ್ಲ ಬಂದು KGF ಎಲ್ಲ ಬಂದು ತುಂಬ ಇಷ್ಟ ನನಗೆ ಸಿನಿಮಾ KGF ಎಲ್ಲ. ಸೊ ಅಲ್ಲಿ ಪ್ರಶಾಂತ್ ಸರ್ ಒಂದು ಮಾತು ಹೇಳ್ತಾರೆ ಒಂದು ಕಡೆ ಕೂತಾಗ, ಪ್ರಶಾಂತ್ ಸರ್ ಯಶ್ ಸರ್ನ ಕಾಸ್ಟಿಂಗ್ ಮಾಡಬೇಕಾದ್ರೆ ಅವರು ನೋಡಿದ್ದಂಥ ಸಿನಿಮಾ ಬಂದು ಗೂಗ್ಲಿ. ಗೂಗ್ಲಿಯಲ್ಲಿ ಅವ್ರದ್ದು ಆ್ಯಟಿಟ್ಯೂಡ್ ಎಲ್ಲ ಸಕ್ಕದಾಗಿದೆ. ಸೊ KGFದು ಬೇಸು ಬಂದು ಪವನ್ ಸರ್. ಗೂಗ್ಲಿ ಸಿನಿಮಾ ಅವ್ರು ಕೊಟ್ಟಿದ್ರಿಂದ ಅದನ್ನ ನಮ್ಮ ಪ್ರಶಾಂತ್ ನೀಲ್ ಸರ್ ನೋಡಿ then KGF ಆಗಿ ನಾವು ಎಷ್ಟು ನೆಕ್ಸ್ಟ್ ಲೆವೆಲ್ಗೆ ಹೋದ್ವಿ. ಸೊ ಅದೆಲ್ಲ ನಾನು ತುಂಬ ಕೇಳ್ಪಟ್ಟಿದ್ದೀನಿ. ಕುಣಿಗಲ್ಲವರು ಮತ್ತೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಯೋಚನೆ ಮಾಡಿದಂಥ ಕತೆ ಅದು ಬಂದು ಗೂಗ್ಲಿ. Then ನನ್ನ ಫೇವ್ರೇಟ್ ಬಂದು ಅಪ್ಪು ಸರ್. ಅಪ್ಪು ಸರ್ಗೆ ರಣವಿಕ್ರಮ ಅಂತ ಸಿನಿಮಾ ಮಾಡಿದ್ರು, ತುಂಬ ಚೆನ್ನಾಗಿದೆ. ಅದರಲ್ಲಿರೋ ಎಲ್ಲ ಸಾಂಗ್ಸ್ಗಳು ನಂಗೆ ತುಂಬ ಇಷ್ಟ sir. Thank you so much, ಇವತ್ತು ನೀವು ಬಂದಿದ್ದು ನಮ್ಗೆ ತುಂಬ ಖುಷಿ ಇದೆ. ನಾನು ಸರ್ಗೆ ಹೇಳ್ತಾ ಇದ್ದೆ, ನಮ್ಮ ಮನು ಅವ್ರಿಗೆ, ಡೈರೆಕ್ಟರು ರೈಟರು ಆ ಥರದವ್ರು ಬಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ, ನಮಗೆ ಖುಷಿ ಆಗುತ್ತೆ ಅಂತ ಹೇಳಿ. ಸೊ ತುಂಬ ಖುಷಿ ಇದೆ ಸರ್ ನೀವು ಬಂದಿದ್ದು. ಆ್ಯಂಡ್ then ನನ್ನ ಸಿನಿಮಾ ಟೀಮ್ಗೆ ಒಂದು thanks ಹೇಳಬೇಕು. ಯಾರು ಅಂತ ಹೇಳಿದ್ರೆ ಟೆಕ್ನಿಷಿಯನ್ಸ್ ಎಕ್ಸ್ಪೆಷಲಿ ಸಿಕ್ಕಾಪಟ್ಟೆ ಗೋಳುಯ್ಕೊಂಡಿದ್ದೀನಿ ಅವ್ರನ್ನ. ಏನಂತ ಹೇಳಿದ್ರೆ, ಈ ಶೂಟ್ ಮಾಡಿದ್ರೆ ನಾಳೆಗೆ ಮತ್ತೆ ರೀಶೂಟ್ ಮಾಡು ಅಂತ ಕ್ಯಾಮ್ರಾಮನ್ಗೆ ಹೇಳೋದಾಗ್ಲಿ, ಮತ್ತೆ ಕಡಿಮೆ ಬಜೆಟ್ ಕೊಟ್ಬಿಟ್ಟು ಏನೇನೋ ಶೂಟ್ ಮಾಡು ಅಂತ ಹೇಳೋದಾಗ್ಲಿ ಅವ್ರಿಗೆ ಮಾಡಿದ್ವಿ. ಆ್ಯಂಡ್ then music ಡೈರೆಕ್ಟರ್ಗೆ ಒಂದೊಂದು ಸಾಂಗ್ನ 4 ಸಲ ಮಾಡಿ ಕಳಿಸಿ ಟ್ರ್ಯಾಕ್ನ ಅಂತ ಕೇಳ್ತಿದ್ವಿ. ಎಡಿಟರ್ 4-5 ವರ್ಷನ ಎಡಿಟ್ ಮಾಡಿದ್ರು. Then ಆರ್ಟಿಸ್ಟ್ಗಳೆಲ್ಲ ತುಂಬ ಸಪೋರ್ಟಿವ್ ಆಗಿದ್ರು.
ಸೆಟ್ಟಲ್ಲೇ ಆಗಲಿ, ಪ್ರತಿಯೊಂದು ಕಡೆ. Then cinema output ಅಂತ ಬಂದರೆ ನಾನು ಇದೊಂದು ಹೇಳಬೇಕು, ಸಿನಿಮಾದಲ್ಲಿ ಎರಡು ಸ್ಟೆಪ್ ಅಷ್ಟೇ ನಂಗೆ ತುಂಬ ಕಷ್ಟ ಅನಿಸಿದೆ ಸರ್. ಆ್ಯಸ್ ಎ ಯಂಗ್ಸ್ಟರು ನಾನು ಒಬ್ಬ ಹೊಸಬ ಒಳಗೆ ಬಂದು ಒಂದು ಸ್ಕ್ರಿಪ್ಟ್ ಮಾಡೋದು, ಒಳ್ಳೆ ಸ್ಕ್ರಿಪ್ಟು, ಬೌಂಡೆಡ್ ಸ್ಕ್ರಿಪ್ಟ್ ಅದು ಇರಲೇಬೇಕು, ಪ್ರತಿಯೊಂದು ಮಾತು ಚೆನ್ನಾಗಿರಬೇಕು, ಪ್ರತಿಯೊಂದು ಸೀನ್ ಚೆನ್ನಾಗಿರಬೇಕು, ಸಿನಿಮಾ ನೋಡಿದವ್ರಿಗೆ ಎಲ್ಲೂ ಬೋರ್ ಆಗಬಾರ್ದು. ಎರಡನೇದು ಬಂದು ಇದು ವೆರಿ ಇಂಪಾರ್ಟೆಂಟು, ಜನಗಳನ್ನ ಸಿನಿಮಾ ಕರ್ಕೊಂಬರೋದು. ಈ ಎರಡು ಸ್ಟೆಪ್ ಬಿಟ್ಟು ಇನ್ನು ಮಿಡಲಲ್ಲಿ ಬರುತ್ತಲ್ಲ ಸ್ಟೆಪ್ಸ್ಗಳು, ಅದನ್ನೆಲ್ಲ ಹೆಂಗೋ ಮಾಡಿ ಪಾಸ್ ಮಾಡ್ಬೋದು. ಆದರೆ ಮೊದಲನೇ ಸ್ಟೆಪ್ಗೆ ನಾನು ತುಂಬ ತಲೆ ಕೆಡಿಸ್ಕೊಂಡೆ. ಏನಂದರೆ ನನ್ನ ಸಿನಿಮಾ 5 ಜನ ನೋಡಲಿ ಅಥವಾ ನಮಗೆ ಗೊತ್ತಿರೋ 500 ಜನ ನೋಡಲಿ, ಅವ್ರಿಗೆ ಅದು ಇಷ್ಟ ಆಗಲೇಬೇಕು. ಚೆನ್ನಾಗಿಲ್ಲ ನೀನು ನಾವು 500 ಜನಕ್ಕೆ ಇಷ್ಟ ಆಗಲ್ಲ ಅಂದರೆ 501ನೇ ವ್ಯಕ್ತಿ ಗೊತ್ತಿಲ್ಲದೆ ಇರೋನ್ಗೆ ಹೇಳೋದಕ್ಕಾಗಲ್ಲ ಅನ್ನೋದು ನನ್ನ ಮೈಂಡಲ್ಲಿತ್ತು. ಸೊ ಸಿನಿಮಾ ಚೆನ್ನಾಗಿ ಬರಿಬೇಕು, ಚೆನ್ನಾಗಿ ತೆಗಿಬೇಕಂತಲೇ ವರ್ಕ್ ಮಾಡಿದ್ವಿ. ಮೊನ್ನೆ ಯಾರೋ ಒಬ್ರು ನಮ್ಮ ಸರ್ ಸಿಕ್ತಾಗ ಹೇಳಿದ್ರು, ನೀವು ಯಾಕೆ ಅವಾಗೆಲ್ಲ ಪ್ರಮೋಷನ್ ಮಾಡಲಿಲ್ಲ ರೈಟಿಂಗಲ್ಲಿ ಎಲ್ಲ ಅಂತ ಅಂದ್ಬಿಟ್ಟು. ಸರ್ ಇಲ್ಲ, ಫಸ್ಟ್ ನಮಗೆ ಕಾನ್ಫಿಡೆನ್ಸ್ ಬರ್ಬೇಕು, ಸಿನಿಮಾ ನೋಡಿ ಟೇಬಲಲ್ಲಿ ನನಗೆ ಇಷ್ಟ ಆದರೆ ಅದನ್ನು ತೊಗೊಂಡು ನಾನು ಥಿಯೇಟ್ರಿಗೆ ಹೋಗ್ಬೋದು ಅಂತ ಹೇಳ್ತಿದ್ದೆ. ಬಟ್ ಅವ್ರೊಂದು ಮಾತು ಹೇಳಿದ್ರು, ಇದು ಕೇಳಿಸ್ಕೊಳ್ಳಿ, ಸಿನಿಮಾ ನಾವು ಹೆಂಗೆ ಪ್ರಮೋಷನ್ ಮಾಡ್ಬೇಕಂದ್ರೆ ಸ್ಟಾರ್ಟಿಂಗ್ ಸ್ಕ್ರಿಪ್ಟ್ ಬರಿಬೇಕಾದ್ರೆ ಓಮ್ ಅಂತ ಬರಿತೀವಲ್ಲ, ಆ ಓಮ್ ಕೂಡ ಪ್ರಮೋಷನ್ ಆಗ್ಬೇಕಂತೆ. ಸೊ ನನ್ಗೆ ಅಷ್ಟು ಲೆವೆಲ್ ಪ್ರಮೋಷನ್ ನನ್ನ ಕೈಲಿ ಆಗಲಿಲ್ಲ ಅನ್ಸುತ್ತೆ. ಬಟ್ ಇನ್ನು ರಿಮೈನಿಂಗ್ ಎಲ್ಲ ಆಫ್ಟರ್ that ನಾವೇನು ಟ್ರೈಲರಿಂದ ಮಾಡಿದ್ವಿ, ಒಳ್ಳೆ ಪ್ರಮೋಷನ್ಗೆ ದೊಡ್ಡ ಸಾಥನ್ನ ನೀವೆಲ್ಲರೂ ಕೊಟ್ರ. ಪ್ರತಿಯೊಬ್ಬರು ಡಿಜಿಟಲ್ಲು, ಪ್ರಿಂಟು ಆ್ಯಂಡ್ then ಒಂದಷ್ಟು ಪಾಪರಾಜಿ ಕಂಟೆಂಟ್ ಮಾಡಿದವರಾಗಲಿ ಪ್ರತಿಯೊಬ್ಬರು. ಆ್ಯಂಡ್ ಪ್ರಮೋಷನಲ್ಲಿ ನಮ್ಮ PRO sir Nagendra sir and digital media ಒಂದಷ್ಟು ಪ್ರಮೋಷನ್ ಆಯಿತು. Then ಡಿಸ್ಟ್ರಿಬ್ಯೂಟರ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಿನ್ಸ್ ಮನು ಅವರೇ, thank you so much. ನೀವು ಕೂಡ ಎಲ್ಲ ಸ್ಟೇಜಲ್ಲೂ ನಮಗೆ ಹೆಲ್ಪ್ ಮಾಡಿದ್ರ, ನಿಮ್ಮ ಟೀಮ್ ಎಲ್ಲರೂ ಹೆಲ್ಪ್ ಮಾಡಿದ್ರು. ಆ್ಯಂಡ್ ನನ್ನ direction team, co director Arjun ಆಗಲಿ ಆ್ಯಂಡ್ ಮಂಜು ಆ್ಯಂಡ್ ವಿಕ್ಕಿ ಅವರು ಹೆಲ್ಪ್ ಮಾಡಿದ್ರು. ಮತ್ತು ಮೇಯ್ನ್ಲಿ ಆಗಿ ನಮ್ಮ ಪ್ರೊಡಕ್ಷನ್ ಟೀಮ್ ಬಗ್ಗೆ ಮಾತಾಡಲೇಬೇಕು. ಇವತ್ತೇನು 25 ಡೇಸ್ ನಾವು ಸಕ್ಸಸ್ ಮೀಟ್ ಮಾಡ್ತಾ ಇದೀವಿ, ಅದಕ್ಕೆ ಮೇಯ್ನ್ ರೀಸನ್ ಬಂದು ನಮ್ಮ ಪ್ರೊಡಕ್ಷನ್ ಟೀಮ್ ಹುಡುಗರು. ಅವರು ಪ್ರತಿಯೊಂದು ಥಿಯೇಟ್ರ್ ಹತ್ರ, ಅಕ್ಕಪಕ್ಕ ಇರೋ ಕಾಲೇಜ್ಗಳ ಹತ್ರ ಹೋಗಿ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಇದು ಸಿನಿಮಾ ಕಾಲೇಜ್ ಅವ್ರು ನೋಡುವಂಥದ್ದು, ಕಾಮಿಡಿ ಇದೆ, ಬನ್ನಿ ನಮ್ಮ ಸಿನಿಮಾ ನೋಡಿ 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 ಅಂತ ಹೇಳಿ 25 ದಿನ ಥಿಯೇಟ್ರಲ್ಲಿ ಸಿನಿಮಾ ನಿಲ್ಲೋದಕ್ಕೆ ಮೇಯ್ನು ಸೂಪರ್ ಹೀರೋಗಳಾಗಿದ್ದು ಬಂದು ನಮ್ಮ ಪ್ರೊಡಕ್ಷನ್ ಟೀಮ್ ಹುಡುಗರು. ಅದು ನನಗೆ ಹೆಮ್ಮೆ ಇದೆ. ಅವರೆಲ್ಲ ನಮ್ಮ ಊರು ಹುಡುಗರೇ ಸರ್, ತುಂಬ ಹೆಲ್ಪ್ ಮಾಡಿದ್ರು ನನಗೆ, ನಾನು ಯಾವತ್ತೂ ನೆನ್ಸ್ಕೊತೀನಿ ಅದನ್ನು. ಮತ್ತು ನಮ್ಮ ಅಕ್ಕ ಬಂದಿದ್ದಾರೆ ಆ್ಯಂಡ್ ನಮ್ಮ ಅಕ್ಕ ಮಗ ಬಂದಿದ್ದಾರೆ, thank you so much. ಯಾರು ಮಕ್ಕಳನ್ನ ಸಿನಿಮಾಗೆ ಅಷ್ಟು ಈಸಿಲಿ ಬಿಡಲ್ಲ, ಬಿಟ್ಟಿದ್ದೀರಾ. ಸೊ ಆ್ಯಂಡ್ then ಎಲ್ರಿಗೂ, ಇಡೀ ಟೀಮ್ಗೆ ಪ್ರತಿಯೊಬ್ಬರಿಗೂ ನಾನು ಯಾರನ್ನಾರು ಮಿಸ್ ಮಾಡಿದರೆ thank you so much. Chandu ಅವರೇ, ನೀವು ಒಂದಷ್ಟು ಹೆಲ್ಪ್ ಮಾಡಿದ್ರ, Poornima, thank you so much. ಎಲ್ರಿಗೂ ನನ್ನ ಕೃತಜ್ಞತೆಗಳು ಖಂಡಿತ ಇದೆ. ನಾನು ಮೊದಲನೇ ದಿನ ಹೆಂಗೆಂಗೋ ಮಾತಾಡಿದೆ ಪ್ರೆಸ್ಸಲ್ಲಿ, ಇವತ್ತು ನಾನು ಅದನ್ನೆಲ್ಲ ರಿಕವರಿ ಮಾಡಿದ್ದೀನಿ. ನಿಮ್ಮಿಂದ ತುಂಬ ಉಪಕಾರ ಆಗಿದೆ. Thank you so much, thanks a lot.
Thank you.
ನಮಸ್ಕಾರ. 25ನೇ ದಿನ ತಲುಪಾಯಿತು. Thanks ತುಂಬ ಜನಕ್ಕೆ ಹೇಳೋದಿದೆ. ನನ್ನ ತಂದೆ ತಾಯಿಗೆ, ಅಪ್ಪು ಸರ್ಗೆ, ಅವರಿಂದ ಸ್ಟಾರ್ಟ್ ಮಾಡ್ತಾ ಪ್ರತಿಯೊಬ್ಬರು, ಅಂದರೆ ಆ್ಯಕ್ಟರ್ಸ್ ನಾವು ತೆರೆ ಮೇಲೆ ಕಾಣಿಸ್ಕೊಳ್ತೀವಿ, ನಮ್ಮನ್ನು ನೋಡ್ತೀರಾ, ನಮ್ಮ ಮೇಲೆ ಒಂದು ಒಪಿನಿಯನ್ ಕ್ರಿಯೇಟ್ ಆಗುತ್ತೆ. ಬಟ್ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅವರು, ಅವ್ರ ಬಗ್ಗೆ ಜನರಿಗೆ ವಿಚಾರಗಳು ತಲುಪೋದೇ ಇಲ್ಲ. ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವಿಕ್ಕಿ, ಅರ್ಜುನ್ ಅವರು, ಶಿವು ರಾಥೋಡ್ ಅವರು, ಸುಮಾರು ಜನ ಇವತ್ತಿಗೂ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಫಿನಾನ್ಸ್ ಆಗಿರ್ಬೋದು, ಮತ್ತೊಂದು ಸಪೋರ್ಟ್ ಆಗಿರ್ಬೋದು, ಅದನ್ನ ಕೊಡೋವಂಥ ದೊಡ್ಡ ಪ್ರೊಡಕ್ಷನ್ ನಮ್ದು ಅಲ್ಲದೆ ಹೋದ್ರೂ ಸಿನಿಮಾ ಗೆಲ್ಲಿ ಅನ್ನೋದಕ್ಕೆ ಸುಮಾರು ಜನ ಕೈ ಜೋಡಿಸಿದ್ದಾರೆ. ಮನು ಅವರಾಗಿರ್ಬೋದು, ಚಂದು ಅವರು, ಪೂರ್ಣಿಮಾ ಅವರು, ಎಲ್ಲರೂ ಸುಮಾರು ಜನ ಇದ್ದಾರೆ. ನಮಗೆ ಬೇಕಾದವರು, ನಮಗೆ ತೀರಾ ಹತ್ರ ಆಗಿಲ್ದೇ ಇರೋರು ಎಲ್ಲರೂ ಕೈ ಜೋಡಿಸಿದ್ದಕ್ಕೆ 25 ದಿನಕ್ಕೆ ಬಂದು ತಲುಪಿದೀವಿ. Thank you so much. ಮತ್ತು ನನ್ನ ಫಸ್ಟ್ thanks ಅಂತ ಯಾರಿಗಾದ್ರೂ ಹೇಳಬೇಕು ಅಂತಂದರೆ Sukesh ಅವ್ರಿಗೆ ಹೇಳಬೇಕು. ಎಷ್ಟೋ ಸಿನಿಮಾಗಳಿಗೆ ಲುಕ್ ಟೆಸ್ಟ್ ಕೊಟ್ಟು, ಆಡಿಷನ್ಸ್ ಕೊಟ್ಟು, ತುಂಬ ತುಂಬ ವರ್ಷದಿಂದ ರಂಗಭೂಮಿಲಿ ತೊಡಕೊಂಡು ಒಂದು ಪಾತ್ರಗಳನ್ನ ಸೀರಿಯಲಲ್ಲಿ ಮಾಡ್ತಾ ಮಾಡ್ತಾ ಸಿನಿಮಾ ಮಾಡಬೇಕು ಅಂತಿದ್ದಾಗ ಏನೋ ಇಷ್ಟು ಲುಕ್ ಟೆಸ್ಟ್ಗಳು ಕೊಟ್ಟಿದ್ದೀನಿ, ಇದರಲ್ಲೊಂದು ಹತ್ತರಲ್ಲೊಂದು ಅಂತ ಅಂದ್ಕೊಂಡು ಇದು ಲುಕ್ ಟೆಸ್ಟ್ನ ಕನ್ಸಿಡರ್ ಮಾಡಿ, ಬಟ್ ಶ್ರದ್ಧೆಯಿಂದ ಅದಕ್ಕೆ ಪ್ರಿಪೇರ್ ಆಗಿ ಕೊಟ್ಟಿದ್ದ ದಿನ ನನ್ನ ಪರ್ಫಾರ್ಮೆನ್ಸ್ ನೋಡಿದ ತಕ್ಷಣ ಭರತ್ ಅವರಾಗಲಿ, Sukesh ಅವರು ಅದೇನು ನೋಡ್ತಾರೋ ಗೊತ್ತಿಲ್ಲ, ಆ್ಯಕ್ಟರ್ಸಲ್ಲಿ ಡೈರೆಕ್ಟರ್ಸು ಇವ್ನು ಪುಲ್ ಮಾಡ್ಬೋದು, ಈ ಸಿನಿಮಾಗೆ ಲೀಡ್ ಆಗ್ಬೋದು ಅಂತ ಒಬ್ಬರಿಗೆ ಒಂದು ಚಾನ್ಸ್ ಕೊಡ್ತಾರಲ್ಲ, ಆ ಚಾನ್ಸು ಅವ್ರ ಲೈಫನ್ನು ಎಲ್ಲಿಗೋ ತೊಗೊಂಡು ಹೋಗಿ ನಿಲ್ಲಿಸ್ಬೋದು. ಸೊ ಅದು ಈ ಸಿನಿಮಾದ ಮುಖಾಂತರ ನನಗಾಗಿದೆ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಪವನ್ ಸರ್ ಬಂದಿದ್ದಕ್ಕೆ ತುಂಬ thanks. ಇಲ್ಲಿ ನಿಮ್ಮ ಸಿನಿಮಾಗಳ ಬಗ್ಗೆ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗ್ಬೋದೇನೋ, ಬಟ್ ನಿಮ್ಮ ಸಿನಿಮಾಗಳ ಫ್ಯಾನ್ ನಾನು. ಕ್ಯಾರೆಕ್ಟರೈಸೇಷನ್ಸ್ ಏನೇ ತಗೊಳ್ಬೇಕಾದಾಗ್ಲೂ ಮುಂಚೆ ಥಿಯೇಟ್ರಲ್ಲಿ ಕೂಡ ಒಂದೊಂದು ಪಾತ್ರಗಳು ಮಾಡಬೇಕಾದ್ರೆ ಗೂಗ್ಲಿ ಸಿನಿಮಾಯಿಂದ ಒಂದಷ್ಟು ತಗೊಂಡಿದ್ದು ಇದೆ. ಸೊ ಹಾಗಾಗಿ thank you so much. Co actors ಮತ್ತು ನನ್ನ ಜೊತೆ ಪಾತ್ರ ಮಾಡಿರುವಂಥ ನನ್ನ ಎಲ್ಲ ಕೋ ಆ್ಯಕ್ಟರ್ಸ್, ನಾವ್ಯಾರು ಕಾಂಪಿಟೇಷನ್ ಮೇಲೆ ಇಂಡಸ್ಟ್ರಿಗೆ ಬಂದವರಲ್ಲ. ನೀನು ಮಾತ್ರ ಬೆಳಿಬೇಕು, ನೀನು ಸ್ಕ್ರೀನ್ ಮೇಲೆ ನಾನು ಕಾಣಿಸ್ಕೊಳ್ಬೇಕು ನಿನಗಿಂತ ಜಾಸ್ತಿ ಅನ್ನೋ ಉದ್ದೇಶ ಯಾರಿಗೂ ಇರಲಿಲ್ಲ. ಪ್ರತಿಯೊಬ್ಬರೂ ನಾವು ಕಾಂಪ್ಲಿಮೆಂಟ್ ಮಾಡಿಕೊಂಡು ಇದೆಲ್ಲ ಇದು ಅಂತ ಹೇಳಿ ಮಾಡಿದ್ದಕ್ಕೆ ಈ ಸಿನಿಮಾಲಿ ಪ್ರತಿಯೊಬ್ಬರು ಬಗ್ಗೆನೂ ಮಾತಾಡ್ತಾರೆ. ಮೊಸರು ಕ್ಯಾರೆಕ್ಟರ್ ಮಾಡಿರೋರಾಗಿರ್ಬೋದು, ಪಟೇಲ್ರು, ಎಲ್ಲರ ಬಗ್ಗೆನೂ ಈವನ್ ನಿನ್ನೆ ಕೂಡ ಸುಮಾರು ಜನ ನನಗೆ ಕಾಲ್ ಮಾಡಿ ಹೇಳಿದ್ದಾರೆ. ಪ್ರತಿಯೊಂದು ಪಾತ್ರದ ಹೆಸರು ಕೂಡ ಜ್ಞಾಪಕ ಇದೆ ಅವ್ರಿಗೆ. ಸೊ ಹಾಗಾಗಿ ಎಲ್ಲರ ಶ್ರಮ, ಎಲ್ಲರ ಶ್ರದ್ಧೆ ಜನಕ್ಕೆ ತಲುಪಿದೆ. 25 ದಿನ ಕಂಪ್ಲೀಟ್ ಮಾಡೋದು ಪವನ್ ಸರ್ ಹೇಳ್ದಾಗೆ ದೊಡ್ಡ ಮಾತೇ ಅಲ್ಲ, ಮಾಡಿದೀವಿ. ಮೊದಲನೇ ದಿನ ಹೌದು, ಎಲ್ಲರೂ ಕಾನ್ಫಿಡೆಂಟ್ ಆಗಿ ಸ್ಟೇಜ್ ಮೇಲೆ ನಿಂತ್ಕೊಂಡು ನಾವು ಚೆನ್ನಾಗಿರೋ ಸಿನಿಮಾನೇ ಮಾಡಿದೀವಿ, ಯಾಕೆ ಅಂದ್ರೆ ರೈಟಿಂಗ್ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳಿದ್ವಿ. ಅದು ಅವತ್ತಿಗೆ ಸುಮಾರು ಜನಕ್ಕೆ ನನಗೆ ಹೇಳಿದ್ರು, ಏನ್ ಗುರು ಆ ಥರ ಎಲ್ಲ ಮಾತಾಡ್ಬಿಟ್ಟಿದ್ಯಾ ಸ್ಟೇಜ್ ಮೇಲೆ, ಏನ್ ಕಾನ್ಫಿಡೆನ್ಸಾ ಓವರ್ ಕಾನ್ಫಿಡೆನ್ಸಾ ನಿಂದು, ಇರಬೇಕು ಮನುಷ್ಯನ್ಗೆ ಅಷ್ಟೆಲ್ಲ ದೌಲತ್ ಇರಬಾರ್ದು, ಏನ್ ಆ ಥರ ನಾವು ಮಾತಾಡೋದು, ಆ ಥರ ನಡ್ಕೊಂಡು ಹೋಗೋದ್ರ ಬಗ್ಗೆನೂ ಮಾತಾಡಿದ್ರು. ಇವತ್ತು 25 ದಿನ ಆಗಿದೆ, ನಮ್ಮ ಸಿನಿಮಾ ಗೆದ್ದಿದೆ. ಅದು ಯಾಕೆ ಅಂದ್ರೆ ರೈಟಿಂಗಿಂದ. ಕನ್ನಡಕ್ಕೆ ಬರಹಗಾರರು ಬೇಕಾಗಿದ್ದಾರೆ ಅಂತ ಹೇಳ್ತಿದ್ರು, ಬಟ್ ಬರಹಗಾರರು ಇದ್ದಾರೆ.
ಅವ್ರಿಗೆ ಸರಿಯಾದ ಫಿನಾನ್ಷಿಯಲ್ ಸಪೋರ್ಟ್ ಆಗಿರ್ಬೋದು, ಒಂದು ಸಪೋರ್ಟ್ ಸಿಗದೇ ಇರೋ ಕಾರಣ ಸುಮಾರು ಜನಕ್ಕೆ ಇನ್ನೂ ಕೆಲಸ ಸಿಕ್ಕಿಲ್ಲ. ಬಟ್ ಈ ಸಿನಿಮಾಲಿ ಒಬ್ಬ ರೈಟರ್ ಗೆದ್ದಿದ್ದಾರೆ, ಒಬ್ಬ ಡೈರೆಕ್ಟರ್ ಗೆದ್ದಿದ್ದಾರೆ. ಸೊ ಹಾಗಾಗಿ ನಮ್ಮ ಸಿನಿಮಾ ಗೆದ್ದಿದೆ. ಸೊ ಯಾ, ಅವ್ರು ಹೇಳ್ಕೊಟ್ಟಿರೋದನ್ನ ಅಷ್ಟೇ ನಾವು ಆ್ಯಕ್ಟರ್ಸ್ ಆಗಿ ಮಾಡಿರೋದು. ಸೊ ಹಾಗಾಗಿ ನಮ್ಮ ಡೈರೆಕ್ಟರ್ ಮತ್ತು ರೈಟರ್ ಗೆದ್ದಿದ್ದಾರೆ, ನಮ್ಮ ಪ್ರೊಡಕ್ಷನ್ ಹೌಸ್ ಗೆದ್ದಿದೆ, ನಮ್ಮ ಇಡೀ ತಂಡ ಪ್ರೊಡಕ್ಷನ್ ಅಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು, ಆ ಹುಡುಗರು ಹೇಳಿದ್ರು, ಎಲ್ಲರೂ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. Thank you. ದೇವ್ರ ಮುಂದೆ ಕ್ಲೈಮ್ಯಾಕ್ಸಲ್ಲಿ ಒಂದು ಡೈಲಾಗ್ ಹೇಳ್ತೀನಿ, ಇದೇ ಕೊನೆ ಅಲ್ಲ, ಇದೇ ಶುರು ಅಂತ. ನೀವು ನಮ್ಮ ದೇವರೇ, ಮೀಡಿಯಾದವರು ಮತ್ತು ಅಭಿಮಾನಿಗಳು, ಅವ್ರ ಮುಂದೆನೂ ಇದನ್ನೇ ಹೇಳ್ತೀನಿ. ಸಿನಿಮಾ ತಂಡದ ಪರವಾಗಿ ಇದೇ ಕೊನೆ ಅಲ್ಲ, ಇದೇ ಶುರು. Thank you.
Interval ಮೂಲಕ.
ಎಲ್ರಿಗೂ ನಮಸ್ಕಾರ. ಈಗ ಸಿನಿಮಾಗಳು 3 ದಿನ ನಿಲ್ಲೋದೇ ಕಷ್ಟ, 25 ದಿನ ನಿಲ್ಲಿಸಿದ್ದೀವಿ. ಎಲ್ಲ ಕಡೆಯಿಂದ ಒಳ್ಳೊಳ್ಳೆ ಮಾತುಗಳು ಬರ್ತಿದೆ ಅನ್ನೋದು ತುಂಬ ಖುಷಿ ಇದೆ. ಅದೆಲ್ಲ ನಿಮ್ಮಿಂದ ಅನ್ನೋದು ಹೆಮ್ಮೆ ಇದೆ. Thank you ಎಲ್ರಿಗೂ. ಆಮೇಲೆ thanks ಮೊದಲನೇದಾಗಿ ನನ್ನ ಫ್ರೆಂಡ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಧನುಷ್ ನಾಗ್ ಅವ್ರಿಗೆ. ಈ ಸಿನಿಮಾಗೆ ರೆಫರ್ ಮಾಡಿದ್ದೆ ಅವರು, ಅವ್ನು ಬಂದಿಲ್ಲ, ಕರೆದಿದ್ದೆ. Thank you. ಅದಾದಮೇಲೆ ಇಡೀ ಟೀಮ್ಗೆ thanks ಹೇಳ್ತೀನಿ. ಮೊದಲನೇದಾಗಿ ರೈಟರ್ Sukesh ಅವ್ರಿಗೆ, ಆಮೇಲೆ ಡೈರೆಕ್ಟರ್ ಭರತ್ ವರ್ಷ ಅವ್ರಿಗೆ thank you sir. ಆಮೇಲೆ Shashiraj ಅವರು, ನನ್ನ ಕೋ ಆರ್ಟಿಸ್ಟ್ಗಳು ಎಲ್ರಿಗೂ, ರಂಗನಾಥ್ ನೀನಾಸಮ್ ಅವ್ರಿಗೂ thank you ಹೇಳ್ತೀನಿ. ತುಂಬ ಅವರೇ ನಮಗೆ ಟೀಚ್ ಮಾಡಿದ್ದು ಆ್ಯಕ್ಟಿಂಗ್ ಎಲ್ಲ. Thank you sir. ಇನ್ನು ಎಲ್ಲ ಟೆಕ್ನಿಷಿಯನ್ಗಳಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಫ್ರೆಂಡ್ ಇದರಲ್ಲಿ ಮೋಷನ್ ಗ್ರಾಫಿಕ್ಸ್ ಕೆಲಸ ಮಾಡಿದ್ದಾನೆ ಗೌತಮ್, ಅವನಿಗೂ thank you ಹೇಳ್ತೀನಿ. Thank you ಕರೆದ ತಕ್ಷಣ ಬಂದಿದ್ದಕ್ಕೆ. ಏನಿಲ್ಲ, thank you ಎಲ್ರಿಗೂ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Press and media support was like, oh my God, ಪ್ರತಿಯೊಂದು ವಿಡಿಯೋ ವೆಂಟ್ ವೈರಲ್. ನಾನು ಎಲ್ಲಿ ಹೋಗ್ತಿದ್ದೀನಿ, ಮೇಡಮ್ ನಾನು ನಿಮ್ಮ ವೀಡಿಯೋನ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಏನು ಡ್ಯಾನ್ಸು, ಮತ್ತು ನಿಮ್ಮ ಸಿನಿಮಾ ರಿವ್ಯೂಸ್ ನೋಡಿದೆ ಅಂತ ಹೇಳಿ ಥಿಯೇಟರಿಗೆ ಬಂದು ಸಿನಿಮಾ ನೋಡಿದ್ದಾರೆ. That is all because of press and media. Thank you sir, thank you for that. And Pavan Odeyar sir ಇವತ್ತು ಇಲ್ಲಿ ಬಂದಿದ್ದಾರೆ. Googly is my favourite movie. Thank you Pavan sir ಬಂದಿದ್ದಕ್ಕೆ. ಆ್ಯಂಡ್ ಥಿಯೇಟ್ರಲ್ಲಿ ಜನರ reaction was like, oh my God, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿ ಜನರ ಜೊತೆ ಕುತ್ಕೊಳ್ಳೋಣ ಅಂತ ಹೋಗಿದ್ದು. ಎಲ್ಲರೂ ಫ್ಲ್ಯಾಶ್ ಲೈಟ್ಸ್ ಆನ್ ಮಾಡಿಕೊಂಡು ಕಿರ್ಚಾಡಿ ವಿಷುವಲ್ಸ್ ಹೊಡೆದು ನಿಜ ಅದು ಎಕ್ಸ್ಪೆಕ್ಟ್ ಮಾಡಿಲ್ದಲೇ ಇರುವಂತಹ ಪ್ರೀತಿ ಸಿಕ್ತು. ಜೊತೆಗೆ ಸಿನಿಮಾ ಮುಗಿಸ್ಕೊಂಡು ಥಿಯೇಟ್ರಿಂದ ಆಚೆ ಹೋದರೆ ಒಂದಷ್ಟು ಜನ ರೇಗ್ಸಿದ್ರೆ ಯೂಶ್ವಲಿ ನಮಗೆ ಕೋಪ ಬರುತ್ತೆ. ಅವತ್ತು ರೇಗ್ಸಿದವರು ರೇಗ್ಸಿದ ವಿಷಯಗಳನ್ನೆಲ್ಲ ನೆನಪಿಸ್ಕೊಂಡು ಇವತ್ತೂ ಭಾಳ ಖುಷಿ ಆಗುತ್ತೆ. ಏ ಕ್ರೀಮ್ ಬನ್ ಅಂತ ಹೋಗೋದಾಗಲಿ, ಸಿನಿಮಾದಲ್ಲಿ ಬರೋ ಡೈಲಾಗ್ಸ್ಗಳನ್ನ ಹಿಡ್ಕೊಂಡು, that is very that brings so much happiness. And ನಮ್ಮ ಊರಿನ ಜನರನ್ನ ನಾನು ನೆನಪಿಸ್ಕೊಳ್ಳೇಬೇಕು. ದೊಡ್ಡ ದೊಡ್ಡ ಬ್ಯಾನರ್ಗಳನ್ನು ಕಟ್ಟಿ ಹೋಗಿದ ತಕ್ಷಣ ಸೆಲೆಬ್ರೇಷನ್ ಮಾಡಿ, ಊರಿನ ಗಣ್ಯರು, MLAಗಳು, ಅವ್ರು ಇವರೆಲ್ಲ ಥಿಯೇಟರಿಗೆ ವಿಸಿಟ್ ಮಾಡಿ ರಿಲೀಸ್ ದಿನ, ಜೊತೆಗೆ ನಾವು ಟೀಮ್ ಅವ್ರು ಹೋಗಿದ್ದ ದಿನ ಎಲ್ಲ ಬಂದು ನಮ್ಮನ್ನು ಅವ್ರ ಮನೆಗಳಿಗೆ ಕರೆಸ್ಕೊಂಡು ಅವ್ರನ್ನ ನೆನಪಿಸ್ಕೊಳ್ಳೇಬೇಕು. ಅದ್ರ ಜೊತೆ ನಿಂತಿದ್ದು ನನ್ನ ತಂದೆ ತಾಯಿ. ಫಾರ್ ಅ ಫೀಮೇಲ್, ಅಂದರೆ ಒಂದು ಹುಡುಗಿಗೆ ಅವಳು ಹೀರೋಯಿನ್ ಆಗಬೇಕು, ಆರ್ಟಿಸ್ಟ್ ಆಗಬೇಕು ಅಂದ್ಕೊಂಡ್ರಾಗಲೇ ಮೊದಲನೇದೇ ಮನೇಲಿ ಬೇಡ ಅಂತಾರೆ. ಬಟ್ ಅವ್ರು ನನಗೆ ಸ್ಟ್ರಾಂಗೆಸ್ಟ್ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡ್ರು, ಅವ್ರಿಗೆ ನನ್ನ thanks. ಜೊತೆಗೆ ಈ ಸಿನಿಮಾದ ಬರವಣಿಗೆನ ಮೆರವಣಿಗೆ ಅಂತ ಏನು ಹೇಳಿದ್ರು ಅದು ಸತ್ಯ, ಜನರ ರಿಯಾಕ್ಷನ್ ಕೂಡ ಅದೇ ಇತ್ತು. ಹಾಗಾಗಿ Sukesh ಸರ್ಗೆ ತುಂಬ ಜಾಸ್ತಿ ಕ್ರೆಡಿಟ್ಸ್ ಹೋಗುತ್ತೆ. ಆ್ಯಂಡ್ ನಮ್ಮ ಡೈರೆಕ್ಟರ್ಗೆ, ಸಿನಿಮ್ಯಾಟೋಗ್ರಫರ್ಗೆ, editor, music director and mention ಮಾಡಲೇಬೇಕಾದ ಜನ ಅಂತ ಬಂದು ಅಂದರೆ ಟೆಕ್ನಿಷಿಯನ್ಸ್ ಆಗಲಿ, ಪ್ರಮೋಷನ್ಸ್ ಮಾಡಿದಂಥ ನಮ್ಮ ಪ್ರೊಡಕ್ಷನಲ್ಲಿದ್ದಂಥ ಎಲ್ಲ ಬಾಯ್ಸ್, ಲೈಕ್ ಅವ್ರಿಗೆ ಎನರ್ಜಿ, ಮೇ ಬಿ ನಿದ್ದೆ ಮಾಡಿದ್ರೋ ಇಲ್ವೋ, ಊಟ ಮಾಡಿದ್ರೋ ಇಲ್ವೋ, ಬಟ್ ಪ್ರಮೋಷನ್ಸ್ ಅಂತೂ ಅದ್ಭುತವಾಗಿ ಕಾಲೇಜ್ ಹುಡುಗರನ್ನ ಹೋಗಿ ಕಾಲೇಜ್ಗಳನ್ನೆಲ್ಲ ಭೇಟಿ ಮಾಡಿ ಅಲ್ಲಿ ಅವರು ಪ್ರಮೋಷನ್ ಮಾಡಿದಂಥ ರೀತಿ was like amazing. So very happy for 25 days and ಈ ಸಕ್ಸಸ್ಗೆ ತುಂಬಾ ಖುಷಿ ಇದೆ. ಎಲ್ರಿಗೂ thank you so much.
Thank you so much. ಮತ್ತಷ್ಟು ಶಿಳ್ಳೆ ಚಪ್ಪಾಳೆ ನಿಮಗೆ ಮತ್ತು ಇಡೀ ಸಿನಿ ತಂಡಕ್ಕೆ ಸಿಗಲಿ ಅಂತ ಆಶಿಸ್ತೇವೆ. ಚರಿತ್ರ ರಾಯ್ ಅವರು, ನೀವು ಮಾತನಾಡಬೇಕಿತ್ತು.
ಎಲ್ರಿಗೂ ನಮಸ್ಕಾರ. ನಾವೆಲ್ಲ ಇವತ್ತು ಯಾಕೆ ಸೇರಿದ್ದೀವಿ ಇಲ್ಲಿ ಅಂತ ಎಲ್ರಿಗೂ ಗೊತ್ತು. ಎಲ್ಲರೂ ಹೇಳ್ತಾ ಇದ್ದಾರೆ 25 ಡೇಸ್ ಸಕ್ಸಸ್ನ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತ. ಸೊ ಈ 25 ಡೇಸ್ ಆದಮೇಲೆ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂದರೆ ಮೇನ್ ಅದಕ್ಕೆ ರೀಸನ್ನು ಎಲ್ಲರೂ ಹೇಳ್ದಂಗೆ ಮಾರ್ಕೆಟಿಂಗ್, ಪ್ರಮೋಷನ್ಸು. ನಾವು ಹೊಸ ತಂಡ ಆದ್ರೂ, ತುಂಬ ಹೊಸ ತಂಡ ಅಂದರೆ ಏನು ಎಕ್ಸ್ಪೀರಿಯೆನ್ಸೇ ಇಲ್ಲ ಅಂತ ನಾವು ಒಂದು ಮೂವಿ ಮಾಡಿದ್ದೀವಿ ಎಲ್ಲರೂ ಸೇರಿಕೊಂಡು. ಎಸ್ಪೆಷಲಿ Sukesh ಸರು, ಭರತ್ ಸರು. ನಾನು ಅಟ್ಲೀಸ್ಟ್ ಆ್ಯಕ್ಟಿಂಗ್ ಬಗ್ಗೆ ಏನೋ ಒಂಚೂರಾದರೂ ಗೊತ್ತು, ಒಂದು ಎರಡು ಮೂವಿನಲ್ಲಿ ಆ್ಯಕ್ಟ್ ಮಾಡಿದ್ದೆ. ಬಟ್ ಎಲ್ಲರೂ ಹೊಸಬ್ರು, writer, director, production team full ಹೊಸದು. ಸೊ ಹೊಸಬ್ರು ಸೇರಿಕೊಂಡು ಒಂದು ಮೂವಿನ 25 ದಿನ ಥಿಯೇಟ್ರಲ್ಲಿ ನಿಲ್ಲಿಸೋದು ಅಂದರೆ ಚಿಕ್ಕ ವಿಷಯ ಅಲ್ಲ. ಸೊ ಇದು ತುಂಬ ಪ್ರೌಡ್ ಮೂಮೆಂಟ್ ನಮಗೆ ಆ್ಯಕ್ಚುಲಿ. ಯಾಕಂದರೆ ನಾವು ಸುಮಾರು ಮೂವಿಗಳು ನೋಡಿದ್ದೀವಿ, ಆಗಲ್ಲ, ಥಿಯೇಟ್ರಲ್ಲಿ ನಿಲ್ಲಲ್ಲ. ಸೊ ನಮ್ಮ ಮೂವಿ 25 ದಿನ ನಿಂತಿದೆ ಥಿಯೇಟ್ರಲ್ಲಿ ಅಂದರೆ ಅದು ತುಂಬ ದೊಡ್ಡ ವಿಷಯ. ನನಗಂತೂ ಅದ್ರ ಬಗ್ಗೆ ಬಹಳ ಹೆಮ್ಮೆ ಇದೆ. ಎಷ್ಟು ಜನ ನೋಡಿದಾರೋ ಎಷ್ಟು ಜನ ನೋಡಿಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಾನು ಎಲ್ರಿಗೂ ಹೇಳಿದ್ದೀನಿ, ಹೋಗಿ ನೋಡಿ ಹೋಗಿ ನೋಡಿ. ಇವತ್ತಿಗೂ ಹೇಳ್ತಾ ಇದ್ದೀನಿ, ಇನ್ನೂ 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 10 ದಿನ ಇರುತ್ತೆ, ಹೋಗಿ ನೋಡಿ ಅಂತಲೂ ಹೇಳಿದ್ದೀನಿ ಎಷ್ಟೊಂದು ಜನಕ್ಕೆ. ಅಷ್ಟು ನನಗೆ ಅಷ್ಟು ಖುಷಿ ಇದೆ, ಯಾಕಂದರೆ 25 ಡೇಸ್ ನಮ್ಮದು ಮೂವಿ ಇದೆ ಥಿಯೇಟ್ರಸಲ್ಲಿ ಅಂದರೆ ಅದು ನನಗೆ ಮಾತಲ್ಲಿ ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟು ಖುಷಿ ಇದೆ. ಆ್ಯಂಡ್ ಇದಕ್ಕೆಲ್ಲ ಕ್ರೆಡಿಟ್ ಆಬ್ವಿಯಸ್ಲಿ ನಮ್ಮ ಪ್ರೊಡಕ್ಷನ್ ಟೀಮ್ಗೆ ಹೋಗುತ್ತೆ. ಅವ್ರು ತುಂಬ ಚೆನ್ನಾಗಿ ಏನು ಪ್ರಮೋಷನ್ಸ್ನ ಮಾಡಿದ್ದಾರೆ, ಅಡ್ವರ್ಟೈಸ್ಮೆಂಟ್ಸ್ನ ಮಾಡಿದ್ದಾರೆ. ನಾವು ಪ್ರಾಬ್ಲಿ ಸ್ಕ್ರೀನ್ ಮೇಲೆ ನಾವು ಏನು ಮಾಡಿದ್ದೀವಿ ಅದಷ್ಟೇ ಕಾಣುತ್ತೆ ನೋಡೋರಿಗೆ, ಆದರೆ ಅದೆಲ್ಲ ಕಾಣಲ್ಲ. ಹಿಂದ್ಗಡೆ ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮ ಇಡೀ ಟೀಮ್ ಅವರು ಅಂತ ಜನರಿಗೆ ಕಾಣಲ್ಲ ಅದು. ಸೊ ಆ ಕಾಣದೇ ಇರೋ ವಿಷಯಕ್ಕೆ ನಾವೆಲ್ಲ ಅವಾಗಿಂದನೂ ಅದನ್ನೇ ಹೇಳ್ತಾ ಇದ್ದೀವಿ, ಹಿಂದ್ಗಡೆ ಇರೋರು ತುಂಬ ಕೆಲಸ ಮಾಡಿದ್ದಾರೆ, ಸ್ಕ್ರೀನ್ ಹಿಂದೆ ತುಂಬ ಕೆಲಸ ಮಾಡಿದ್ದಾರೆ. ಸೊ ಅವರಿಗೆ thanks so much, thank you so much. ನಮ್ಮ ಇಡೀ ಟೀಮ್ಗೆ ಅಲ್ಲಿ ಯಾರ್ಯಾರಿದ್ದಾರೆ ಎಲ್ಲರೂ ಇನ್ಕ್ಲೂಡಿಂಗ್ ಆಲ್ ಎಲ್ಲರೂ ಇವಾಗ ಎಲ್ಲರೂ ಅವಾಗಿಂದ ಹೇಳಿದ್ದಾರೆ, ಟೆಕ್ನಿಷಿಯನ್ಸ್ ಅವರು ಇವರು, ಪ್ರೊಡಕ್ಷನ್ ಟೀಮ್ ಅವರು, ಎಡಿಟಿಂಗ್ ಮಾಡೋರು ಎಲ್ಲರೂ. ಸೊ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಮತ್ತೆ ಮತ್ತೆ ನಾನೆಲ್ಲ ರಿಪೀಟ್ ಮಾಡಲ್ಲ. ಆ್ಯಂಡ್ ಮೇನ್ ನಮ್ಮ ಮಾಧ್ಯಮದವರು, ಸೊ ಮೀಡಿಯಾ ಇಲ್ಲದೆ ಇದು ಖಂಡಿತ ಪಾಸಿಬಲ್ ಆಗ್ತಾ ಇರಲಿಲ್ಲ. ಸೊ ಮೀಡಿಯಾದವ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. Thank you so much for supporting us. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ನನ್ನ ಇಡೀ ಟೀಮ್ ಅವ್ರಿಗೆ, ನನ್ನ ಕೋ ಆರ್ಟಿಸ್ಟ್ಗೆ ಎಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಪ್ರಾಜೆಕ್ಟ್ ಆದಮೇಲೆ ನಿಮ್ಮ ಜೀವನ, ನಿಮ್ಮ ಕರಿಯರ್ ಇನ್ನೂ ಬೂಸ್ಟ್ ಆಗಲಿ, ಇನ್ನೂ ಚೆನ್ನಾಗಿ ಬೂಸ್ಟ್ ಆಗಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆಲ್ the best ನಮ್ಮ ಇಡೀ ಟೀಮ್ ಅವ್ರಿಗೆ. Thank you.
Thank you so much.
ಅಂದರೆ ಪಾಪ ನಮ್ಮ ಭರತ್ ವರ್ಷ ಹೇಳ್ತಾ ಇದ್ರು that what is his next ಇದು ಅಂದಾಗ ಎಲ್ಲ ಹೇಳಿದ್ರು. ನನಗೆ ಅನ್ಸೋದೇನು ಅಂತಂದರೆ, ತುಂಬ ಪ್ರತಿಭೆ ಇದೆ ನಮ್ಮ ಇದರಲ್ಲಿ, ಒಂದು ಎಲ್ಲೋ ಒಂದು ವ್ಯವಸ್ಥೆ ಬೇಕು ಅಂತ ಅನ್ಸುತ್ತೆ. ಬಹುಶಃ ಇಲ್ಲಿ ತುಂಬ ಮಾಧ್ಯಮಗಳು ಇರೋದ್ರಿಂದ ಇದೊಂದು idea I just wanted to share with you, because ನೀವು ಜನರಿಗೆ ತಲುಪಿಸ್ತೀರಾ. ಜನಗಳು ನಾನು ರಿಕ್ವೆಸ್ಟ್ ಮಾಡೋದು ಅದೇನೆ ಅಂದರೆ, ಇವಾಗ ಲಕಿಲಿ ಸರ್ಕಾರ ಕೂಡ PVRಗಳಲ್ಲಿ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಏನು ಟಿಕೆಟ್ ದರನ ಕಡಿಮೆ ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ನೀವು ಯಾವ ಚಿತ್ರ ನೋಡಬೇಕು ಅಂತ ನಾವು ನಿಮಗೆ ಇಂಥ ಚಿತ್ರನೇ ನೋಡಿ ಅಂತ ನಾನು ಕಂಪಲ್ಷನ್ ಮಾಡೋದಕ್ಕಾಗಲ್ಲ ಆಡಿಯನ್ಸ್ಗೆ. ಬಟ್ ನಾನು ಬೇಡಿಕೆ, ಇದೊಂದು ರಿಕ್ವೆಸ್ಟ್ ಏನು ಅಂತಂದರೆ, ದಯವಿಟ್ಟು ಹೊಸಬ್ರು ಚಿತ್ರಗಳು ಅಂತ ಗೊತ್ತಾದರೆ ದಯವಿಟ್ಟು ಅವರಿಗೆ ಬೆಂಬಲಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಾನು ಕೂಡ ಒಂದು ಹೊಸಬ್ರು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೆ, ಡೊಳ್ಳು ಅಂತ ಹೇಳಿ. ಈಗ ಇನ್ನೊಂದು ಸಿನಿಮಾ ಮಾಡಿದ್ದೀನಿ.
ಈ ಅನ್ಲೆಸ್ ಈಗ ನಾವು ಅವ್ರನ್ನ ದೂಷಿಸೋದು ಇವ್ರನ್ನ ದೂಷಿಸೋದಲ್ಲ, ನಾವು ಫೈನಲಿ ನೀವು ಬಂದು ಆಡಿಯನ್ಸ್ ಥಿಯೇಟರ್ಗೆ ಬಂದು ನೀವು ಅದನ್ನ ನೋಡಿದೊರ್ತು ಅದು ಬೇರೆ, ಅದೇ ದೊಡ್ಡ ಆಶೀರ್ವಾದ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಎಲ್ಲೋ ನಮ್ಮ ಇಂಡಸ್ಟ್ರಿಲೂ ಒಂದು ವ್ಯವಸ್ಥೆ ಆಗ್ಬೇಕಂತ, ಯಾಕೆಂತಂದ್ರೆ ಈಗ ಆಡಿಯನ್ಸ್ಗೂ ಅವರು ಒಂದು ದೊಡ್ಡ ಸಿನಿಮಾ ನೋಡಬೇಕು ಅಂತ ಏನೋ ಒಂದು ಬಜೆಟ್ ಇಟ್ಕೊಂಡಿರ್ತಾರೆ. ಒಂದು ಬಜೆಟ್ ನೀವು ನಿಮ್ಮ ಎಂಟರ್ಟೈನ್ಮೆಂಟಲ್ಲಿ ಇಡುವಂಥ ಬಜೆಟ್ನ ದಯವಿಟ್ಟು ಹೊಸಬ್ರು ಸಿನಿಮಾಗೆ ನೋಡೋದಕ್ಕೆ ಅಂತಲೇ ಒಂದು ಬಜೆಟ್ನ ದಯವಿಟ್ಟು ಎತ್ತಿಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅಟ್ the same time ಎಲ್ಲ ಇಂಡಸ್ಟ್ರಿಯಲ್ಲೂ ಯಾವುದೋ ಒಂದು ಪರ್ಟಿಕ್ಯುಲರ್ ಮಂತ್ ಅಥವಾ 2 ಮಂತ್, ಯಾಕೆಂದ್ರೆ 120 130 ಸಿನಿಮಾಗಳೆಲ್ಲ ರಿಲೀಸ್ ಆಗ್ತಾ ಇದೆ, I think ಅದಕ್ಕಿಂತ ಜಾಸ್ತಿ ರಿಲೀಸ್ ಆಗ್ತಾ ಇದೆ ಅಂತ ಅನ್ಕೊಂತೀನಿ. ಯಾವುದೋ ಒಂದು particular month, either it is June or July, ನಿಮಗೆ ಯಾವುದು ತುಂಬ ಫುಟ್ಫಾಲ್ಸ್ ಕಡಿಮೆ ಆಗುವಂತಹ ಇದು ಮಂತ್ ಅಂತ ಅನ್ಕೊಂಡಿರ್ತೀರ, ಅದೇ ಮಂತ್, ಆ ಮಂತ್ ಒಂದು ಸೆಲೆಬ್ರೇಷನ್ ಥರ, ಒಂದು ಫೆಸ್ಟಿವಲ್, ಒಂದು ಹಬ್ಬದ ಆಚರಣೆ ಥರ ಇರ್ಬೇಕು. ಅಂದ್ರೆ ಓ ಜುಲೈ ಮಂತ್ ಬಂತು ಅಂದ್ರೆ ಬರೀ ಹೊಸಬ್ರು ಪಿಕ್ಚರ್ ರಿಲೀಸ್ ಅಪ್ಪ ಅಂತ. ಅಂದ್ರೆ ಆ ತಿಂಗಳಲ್ಲಿ ಮ್ಯಾಕ್ಸಿಮಮ್ ಓನ್ಲಿ ಹೊಸಬ್ರು ಸಿನಿಮಾಗೆ ಎಲ್ಲರೂ ಚಿತ್ರಮಂದಿರಗಳು ಬಿಟ್ಕೊಡ್ಬೇಕು. ಅಥವಾ ದೊಡ್ಡ ದೊಡ್ಡ ಚಿತ್ರಗಳು, ದೊಡ್ಡ ದೊಡ್ಡ ಸ್ಟಾರ್ಗಳ ಚಿತ್ರಗಳು ಯಾವುದನ್ನು ಆ ಮಂತಲ್ಲಿ ಬರಬಾರ್ದು. ಅಂದ್ರೆ ಆ ಮಂತ್ ಬಂತು ಅಂತಂದ್ರೆ ಅದು ಓನ್ಲಿ ಹೊಸಬ್ರು ಸಿನಿಮಾ ಅಂತ. ಅಂದ್ರೆ ಹಂಗ ಆದಾಗ, ಅಂದ್ರೆ ನಾನು ಎಲ್ಲ ಹೊಸಬ್ರು ಚಿತ್ರನೂ ಪ್ರೋತ್ಸಾಹಿಸಿ ಅಂತ ನಾನು ಹೇಳ್ತಾ ಇಲ್ಲ, ಯಾಕೆಂದ್ರೆ ಕ್ವಾಲಿಟಿ ಇರುವಂತ ಪಿಕ್ಚರು ತುಂಬಾ ಪ್ರಯತ್ನ ನೋಡಿ ಇವ್ರನ್ನೆಲ್ಲ ನೋಡಿದ್ರೆ ಎಷ್ಟು ಅವರು Sukesh ಮಾತಾಡಿದಾಗ್ಬೋದು, ಭರತ್ ಮಾತಾಡಿದಾಗ್ಬೋದು, ಶಶಿ ಮಾತಾಡಿದ, ಇವೆಲ್ಲ ಕೇಳಿದಾಗ ಹೆಂಗನ್ಸುತ್ತೆ ಅಂತಂದ್ರೆ, ಅಂದ್ರೆ ಈ ಒಂದು ಟೈಮಲ್ಲಿ 25 ದಿವಸ ಕ್ರಾಸ್ ಮಾಡಿ ಇನ್ನ ಪಿಕ್ಚರ್ ಓಡ್ತಾ ಇದೆ ಅನ್ನೋದು ಬಹಳ ದೊಡ್ಡ ವಿಷಯ, ಸರಿನಾ? ಅಂದ್ರೆ ಇಂಥ ಒಂದು ಪ್ರಯತ್ನ ಎಲ್ಲರಿಗೂ ಮಾಡೋದಕ್ಕೆ ಅದೊಂದು ಫೈನಾನ್ಷಿಯಲ್ ಸಪೋರ್ಟ್ ಸಿಕ್ಕಲ್ಲ ಅಥವಾ ಇನ್ನೇನೋ ಸಿಕ್ಕಲ್ಲ. ಸೊ ನಾನು ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ, ಈ ಥರದ್ದು ಎಲ್ಲೋ ಒಂದು ವ್ಯವಸ್ಥೆ ಆದ್ರೆ ಇನ್ನೂ ದೊಡ್ಡ ದೊಡ್ಡ ಟ್ಯಾಲೆಂಟ್ಗಳು, ಇನ್ನೂ ಒಳ್ಳೊಳ್ಳೆ ಚಿತ್ರಗಳು, ಇನ್ನೂ ಒಳ್ಳೊಳ್ಳೆ ಪ್ರತಿಭೆಗಳು ಬೆಳಕಿಗೆ ಬರ್ತಾರೆ. ಮತ್ತೆ ಹಲವಾರು ಕಲಾವಿದರು, because ಇವತ್ತು ನಮ್ಮ ಇಂಡಸ್ಟ್ರೀಲಿ ಸ್ಕೇರ್ಸಿಟಿ ಇರೋದೇ ಲೀಡ್ ಆಕ್ಟರ್ಸ್ಗಳದೇ ಸ್ಕೇರ್ಸಿಟಿ ಇದೆ, ತುಂಬಾ ಕಡಿಮೆ ಇದೆ. ಅಂದ್ರೆ ನಿಮಗೆ ತೆಲುಗು ಚಿತ್ರರಂಗದಲ್ಲಿ, ಬೇರೆ ಚಿತ್ರದಲ್ಲಿ ಟೈರ್ 1, ಟೈರ್ 2, ಟೈರ್ 3ಲಿ ಒಂದೊಂದು ಟೈರಲ್ಲೂ you will get minimum 15-20 heroes ಸಿಗ್ತಾರೆ. ನಮಗೆ ಇಲ್ಲಿ ಬಹಳ ಬೆರಳೆಣಿಕೆ ಅಷ್ಟೇ ಇರೋದು. ಹಾಗಾಗಿ ಎಲ್ಲೋ ಒಂದ್ ಕಡೆ audience if you can do this, ಅಂದ್ರೆ ನಮ್ಮ ವ್ಯವಸ್ಥೆಯಲ್ಲೂ ಇದೊಂದು ಸ್ವಲ್ಪ ಸಿಸ್ಟಮ್ ಕರೆಕ್ಟ್ ಆದ್ರೆ I think ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬಾ ಒಳ್ಳೊಳ್ಳೆ ಚಿತ್ರಗಳು, ತುಂಬಾ ಒಳ್ಳೊಳ್ಳೆ ಪ್ರತಿಭೆಗಳು ಬೆಳಕಿಗೆ ಬರ್ತಾರೆ. ಮತ್ತೆ ಅವರು ಕೂಡ ದೊಡ್ಡ ದೊಡ್ಡ ಸ್ಟಾರ್ಗಳಾಗುವಂಥ ಒಂದು ವೇದಿಕೆ ಸೃಷ್ಟಿಯಾಗುತ್ತೆ ಅನ್ನೋದು ನನ್ನ ನಂಬಿಕೆ. ಇದು ಮಾಧ್ಯಮ ಇದೊಂದು ವೇದಿಕೆ ಸರಿಯಾಗಿದೆ ಅಂತ ಅನ್ನಿಸ್ತು ಹೇಳೋದಕ್ಕೆ. ನೀವೆಲ್ಲ ಮಾಧ್ಯಮದವರು ಇದನ್ನ ತಲುಪಿಸ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, thank you media, thank you so much.
Promotion ಟೀಮ್ನ ಮನು, ಪ್ರಿನ್ಸ್ ಮನು, ಪ್ರಿನ್ಸ್ ಇದಾರ ಸರ್?
ಕಲಾವಿದರಾದಂತಹ ರಂಗನಾಥ್ ಶಿವಮೊಗ್ಗ ಅವರು ವೇದಿಕೆಗೆ ಬಂದು ಈ ಸಕ್ಸಸ್ ಮೀಟ್ನಲ್ಲಿ ಸಂಭ್ರಮಿಸಬೇಕು.
ಹುಸೇನ್, ಶಾರ್ಟ್ಸ್ ಮಾಡು. ಮಾಡು ಪಾಪ, ಹೊಸಬ್ರು.
ಮತ್ತೋರ್ವ ಕಲಾವಿದರಾದಂತಹ ದಾನು ಶಿವಮೊಗ್ಗ, ಡಬ್ಬಿಂಗ್ ಇಂಜಿನಿಯರ್ ಹರ್ಷ ಅವ್ರ ವೇದಿಕೆಗೆ ಬರಬೇಕು ದಯವಿಟ್ಟು please. Darshan Kumar N, executive producer, please come sir.
ಹೊಸಬ್ರು.
Executive producer Darshan Kumar. Interval cinema 25 ದಿನಗಳನ್ನು ಪೂರೈಸೋದಕ್ಕೆ ಸಿನಿ ತಂಡದ ಪ್ರತಿಯೊಬ್ಬರ ಕಾರ್ಯ ಕೆಲಸ ಅತಿ ಮುಖ್ಯವಾಗಿದೆ.
ಶಾರ್ಟ್ಸ್ ಮಾಡೋ.
ಅವರೆಲ್ಲರನ್ನು ಕೂಡ ಈ ವೇದಿಕೆಯಲ್ಲಿ ಗೌರವಿಸಲಾಗ್ತಾ ಇದೆ.
ತೆಗಿಯೋ photo.
CG and VFX Gautam ಅವ್ರ ವೇದಿಕೆಗೆ ಬರಬೇಕು. ಟ್ಯಾಬ್ಲೋ ಪ್ರಮೋಷನ್ ಚಂದು ಅವರು ವೇದಿಕೆಗೆ ಬರಬೇಕು ಮತ್ತು ಪೂರ್ಣಿಮಾ ಕೂಡ.
హలో, ఏమ్మా?
ಟ್ಯಾಬ್ಲೋ ಪ್ರಮೋಷನ್ ಚಂದು ಮತ್ತು ಪೂರ್ಣಿಮಾ, ಕಂಗ್ರ್ಯಾಚುಲೇಷನ್ಸ್.
ಅಣ್ಣ, ಅಣ್ಣ, ಟ್ರೈಪಾಡ್. ಅಣ್ಣ, ಟ್ರೈಪಾಡ್.
ಗಣಿ ಮತ್ತು ಆನಂದ್ ಪ್ರೊಡಕ್ಷನ್ ಟೀಮ್ ಅವರು ವೇದಿಕೆಗೆ ಬರಬೇಕು.
ಪಾಪ ಅವರು ಹೊಸಬ್ರು, ಅವ್ರಿಗೊಂದು ಫೋಟೋ ಆದರೂ ಬೇಕಲ್ವ?
ಗಣಿ ಮತ್ತು ಆನಂದ್.